ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ ಖುರ್ದ ಹೆಸ್ಕಾಂ ಉಪವಿಭಾಗದ AEE Duriyodhana Mali ವಿರುದ್ಧ ಭ್ರಷ್ಟಾಚಾರದ ಗಂಭೀರ ಆರೋಪ ಕೇಳಿಬಂದಿದೆ. ಸರ್ಕಾರಿ ಕಚೇರಿಯಲ್ಲೇ ರಾಜಾರೋಷವಾಗಿ ರೈತರಿಂದ ನೇರವಾಗಿ ಹಣ ವಸೂಲಿ ಮಾಡುತ್ತಿರುವ ವಿಡಿಯೋ ಸಾಕ್ಷಿಯೊಂದಿಗೆ ಹೊರಬಿದ್ದಿದ್ದು ಜನರಲ್ಲಿ ಆಕ್ರೋಶ ಉಂಟಾಗಿದೆ.
ನಿಮ್ದೇನು ಹಳೆವೇನು ನಮ್ಮ ಕ್ಲಿಯರ್ ಯಾವ ದೀಪಾವಳಿ ಹೋಯ್ತು, ದಸರಾ ಹೋಯ್ತು,
ಅದಾವ್ರಿ ಸರ್, ಬರಾವದನ್ರಿ ಒಂದು ಸ್ವಲ್ಪ ಇಲ್ಲ ಪ್ರಾಬ್ಲಮ್ದಾಗ ಅದನು ರೊಕ್ಕದ ಒಂಜರ ಎಲ್ಲ ಕಡೆ ಆ ಕಡೆ ಈ ಕಡೆ ಭಾಳ ಇದನ್ನ ನಡೆದೈತಿ. ಮನೆ ಒಂದು ನಾಲ್ಕು ಇಲ್ಲ ಇಲ್ಲ, ನನಗೆಲ್ಲ ನೆನಪದಾವ, ನಿಮಗೆ ಎಲ್ಲ ರೊಕ್ಕ ಕೊಡ್ತಾನೆ, ಒಟ್ಟ ಕಾಳಜಿ ಮಾಡಬೇಡ್ರಿ ಸರ್.
ಭಾಳ ಭಾಳ ಅಂದ್ರೆ ಭಾಳ ಉಳ್ದು ನನಗೆ ನೆನಪು ಹಾರು ಹೋಗೈತೆ ನನಗೆ. ವಾರ್ಡ್ ನಂಬರ್ 11 ಹೋಯ್ತು, 7 ಹೋಯ್ತು, 5 ಹೋಯ್ತು,
ಏ ಹೋಗಿಲ್ರಿ, ಎಲ್ಲ ಅದ, ಎಲ್ಲ ಅದಾವ.
ಶೆಡಬಾಳ ಸ್ಟ್ರೀಟ್ ಲೈಟ್ ಹೋಯ್ತು.
ಇಲ್ಲ ಇಲ್ಲ ಐತ್ರಿ, ಎಲ್ಲ ಅದಾವು, ಕೊಡ್ತಾನೆ, ಆ ಥರದ್ದೆಲ್ಲ ಕೊಡ್ತಾನೆ. ಕೊಡಲಿಲ್ಲ ಅಂದ್ರೆ ನೀವು ನಮ್ಮನ್ನು ಮುಂದಿನದಕ್ಕೆ ಬಿಟ್ಟಿರೇನ್ರಿ?
ನಾವೇನು ಯಾರಿಗೇನು ಹಿಡಿದಿಲ್ಲ. 349.
ಅದು ಹಂಗೆ ಉಳ್ದೈತೆ ರೀ, ಸಹಿ ಮಾಡಿ ಇಲ್ಲ, ಅದನ್ನ ನೋಡಿ ಇಲ್ಲ ನೋಡತ್ರ.
ಹೀಗಾಗಿ ನಾವು ಈಗ ಏನು ಹೇಳೋದು ಬೇಡಪ್ಪ ಅಂತ ಎನಿಸಿದ್ದಾರೆ. ಈಗ ಯಾವಾಗ ಬೇಕಾದ್ರೆ ನಾವು ಹೇಳ್ತಂತ ಹೇಳ್ಬಿಡೋಣ.
ಇಲ್ಲ ಇಲ್ಲ, ನಾನೇ ಭೇಟಿ ಆತಂತ ಬಂದು ಒಟ್ಟು ಮಾಡಿ ಕೊಡ್ತಾನೆ. Yes sir.
ಗೊತ್ತೈತಿಲ್ಲ.
ಬರ್ತದೆ.
ಇದು ಸಹಿ ಮಾಡುವ ಎಷ್ಟಿದೆ ನೋಡ್ರಿ, 1157 ಇದಾವೆ.
ಒಂದು ಎರಡು ಎಷ್ಟು ರೀ?
1157
ಅಷ್ಟೆಲ್ಲ ಸಹಿ ಮಾಡ್ಬೇಕಾ?
ಮಾಡತ್ತೇನೆ ಈಗ. ಅದಕ್ಕೆ ನಿಮ್ಮ ಕೂಡ ಮಾತಾಡ್ಕೊ ಶುರುನೇ ಈಗ. ಮೊನ್ನೆ 1100 ಮಾಡೀನಿ, ಇದು ಐನಾಪುರ ಸೆಕ್ಷನ್ 1100 ಇದಾವೆ.
ಹಾಂ
ಆಮೇಲೆ ಇನ್ನೂ ಕಾಗವಾಡದ ಮಾಡಬೇಕು. ಹೇಳ್ರಿ ಮೇಡಮ್,
ಸರ್, ಇದು ಮೀಟ್ರ್ ಚೇಂಜ್ ಆಗ್ಬೇಕಂತ ನೋಡ್ರಿ ಸರ್. ಟಮಾಟಿ ಮೇ ತಿಂಗಳದಾಗ ಆಗಿತ್ತು ಸರ್ ಇದು.
ಯಾವ ಊರ್ದು?
ಇಲ್ಲಿದೆ ಸರ್, MP ಐತ್ರಿ.
ಹಾಂ
MP ಉಗಾರಿ
ಬರಲ್ಲ ಸರ್. ಹಾಂ, ಯಾರ್ದು ಹೇಳ್ರಿ?
ಅಭಿಜಿತ್ ಪಾಟೀಲ್.
ಎಲ್ಲಿ
UGK ಎಟ್ಟೈತ್ರಿ ಸರ್? ನಮ್ಮದು ಯಾವ್ದೈತೆ ನೋಡ್ತೀನಿ.
UGKMP ಹೊಸದಿತ್ತು ರೀ.
ಹೊಲ್ದಾಗಿಂದ ಐತ್ರಿ? ಅಲ್ಲ ರೀ.
ಈತನ ಕಾರ್ಯವೈಖರಿಯಿಂದ ಬೇಸತ್ತ ಕಾಗವಾಡ ಶಾಸಕ ರಾಜು ಕಾಗೆ ಹುಬ್ಬಳ್ಳಿ ಹೆಸ್ಕಾಂ ಎಂಡಿಗೆ ಪತ್ರ ಬರೆದು ತಕ್ಷಣ ವರ್ಗಾವಣೆ ಮಾಡುವಂತೆ ಆಗ್ರಹಿಸಿದ್ದಾರೆ. ಇದೇ ವೇಳೆ ಕಿತ್ತೂರು ಕರ್ನಾಟಕ ಸೇನೆ ಹಾಗೂ ಕನ್ನಡ ಪರ ಸಂಘಟನೆಗಳು ಅಧಿಕಾರಿಯನ್ನ ಕೆಲಸದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಉಗಾರ್ ಉಪವಿಭಾಗದ ವಿಭಾಗ ಕಾರ್ಯನಿರ್ವಾಹಕ ಅಭಿಯಂಕರಾಗಿರ್ತಕ್ಕಂಥ Duriyodhan Mali ಅವರು ಭ್ರಷ್ಟಾಚಾರದಲ್ಲಿ ತೊಡಗಿ ಹಾಡು ಹಗಲೇ ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡು ರೈತರಿಂದ, ಕಾಂಟ್ರಾಕ್ಟರ್ ಕಡೆಯಿಂದ ಬೇಕಾಬಿಟ್ಟಿ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ನಾವು ಕಳೆದ 2-3 ವರ್ಷಗಳಿಂದ ಮಾನ್ಯ ಶಾಸಕರು ಕೂಡ ಲೆಟರ್ ಕೊಟ್ಟರು, MD ಅವರವ್ರ ಮೇಲೆ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ನಮಗೆ ಒಂದು ಭ್ರಾಸ ಆಗ್ತಾ ಇದೆ ಏನಂತ ಹೇಳಿದ್ರೆ, ಇದರಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಏನಾದರೂ ನಮ್ಮ ವಿದ್ಯುತ್ ಇಲಾಖೆಯ ಸಚಿವರಾಗಿರ್ತಕ್ಕಂಥ KJ George ಅವ್ರಿಗೆ ಏನಾದ್ರು ದುಡ್ಡು ತೊಗೊಳ್ತಾ ಇದ್ದಾರೆ, ಅವ್ರಿಗೆ ಹೊಂಟಿದೇನಾ? ಯಾಕಂದ್ರೆ ಹಾಡು ಹಗಲೇ ಆಫೀಸಲ್ಲಿ ಕೂತ್ಕೊಂಡು ದುಡ್ಡು ತೊಗೊಂಡ್ರು ಕೂಡ ಅವರಿಗೆ ಶಾಸಕ ಲೆಟ್ರ್ ಕೊಟ್ಟರು ಅವ್ರು ಇಲ್ಲಿಂದ ಹೋಗಂಗಿಲ್ಲ ಅಂತ ಹೇಳಿದ್ರೆ, ಈ ರೀತಿ ರೈತರಿಗೆ ಕಂಬಗಳನ್ನ ತಂದು ಇಡ್ತಾರೆ, ದುಡ್ಡು ಕೊಡಲಿಲ್ಲ ಅಂದ್ರೆ ಕಂಬ ತೆಗೆದು ಬೇರೆ ಕಡೆ ಹಾಕಿಬಿಡ್ತಾರೆ. ಈ ರೀತಿಯ ಒಂದು ಭ್ರಷ್ಟಾಚಾರದಲ್ಲಿ ಹಗಲು ದರೋಡೆಗಿಳಿದು ಈ ನಮ್ಮ ವಿಭಾಗವನ್ನು ಲೂಟಿ ಮಾಡ್ತಕ್ಕಂಥ ಕಾರ್ಯವನ್ನು AEE ಆಗಿರ್ತಕ್ಕಂಥ ಹೆಸ್ಕಾಮ್ದ AEE ಆಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ಹಗಲು ದರೋಡೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ, ಮೇಲಾಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ ಮತ್ತು ಎಚ್ಚರಿಕೆಯನ್ನು ಕೊಡ್ತೇನೆ. 3 ದಿನಗಳ ಒಳಗಾಗಿ ಏನಾದರೂ ಅವರನ್ನು ತತ್ಕ್ಷಣವಾಗಿ ಅಮಾನತುಗೊಳಿಸದೆ ಹೋದಲ್ಲಿ ನಾವು ಸಾವಿರಾರು ಜನರ ರೈತರೊಂದಿಗೆ ಮಾನ್ಯ ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಬಂದು ಕೆಲವೊಂದು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತೀನಿ ಅಂತಕ್ಕಂಥದ್ದನ್ನು ಕೂಡ ನನಗೆ ಹೇಳಿದ್ದಾರೆ. ನನ್ನ ಹತ್ರ ನಾನು ವಿಷ ಕುಡಿತೀವಿ ಸಾಹೇಬ್ರ ಹತ್ರ ಬಂದರೆ ಈ ರೀತಿಯ ಒಂದು ನಮಗೆ ಕಿರುಕುಳ ಆಗ್ತಾ ಇದೆ ಅಂತ ಹೇಳಿದಾಗ, ಇನ್ನು ಸರ್ಕಾರ ಈ ಮಟ್ಟಕ್ಕೆ ನಾವು ಕನ್ನಡದ ಹೋರಾಟಗಾರರು ಬಂದು ಕೂಡ ನಿಮಗೆ ಮಾಧ್ಯಮದ ಮುಖೇನ ಹೇಳಿದ್ರು ಅವರನ್ನು ನೀವು ಅಮಾನತುಗೊಳಿಸದೇ ಹೋದಲ್ಲಿ ಬರ್ತಕ್ಕಂಥ ಸೋಮವಾರ ನಾವು ನಮ್ಮ ಸಂಘಟನೆಯೊಂದಿಗೆ ನೂರಾರು ಸಾವಿರಾರು ಜನ ರೈತರೊಂದಿಗೆ ಬಂದು ಮಾನ್ಯ ಉಪವಿಭಾಗಾಧಿಕಾರಿ ಕಚೇರಿ ಎದುರು ನಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಕೂಡ ಸಿದ್ಧರಿದ್ದೇವೆ. ಅದಕ್ಕಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ. ನೀವೇನಾದರೂ ಇಂಥ ಭ್ರಷ್ಟ ದುಷ್ಟ ಅಧಿಕಾರಿಗಳ ಮೇಲೆ ಕಠಿಣಾತಿ ಕಠಿಣ ಕ್ರಮವನ್ನು ಕೈಗೊಳ್ಳದೆ ಹೋದಲ್ಲಿ ಕಿತ್ತೂರು ಕರ್ನಾಟಕ ಸೇನೆ ಸುಮ್ಮನೆ ಬಿಡುವುದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ವಿದ್ಯುತ್ ಇಲಾಖೆ ಸಚಿವರಿಗೆ ಕೊಡಲಿಕ್ಕೆ ಎಚ್ಚರಿಕೆ.
ನಿಮ್ಮ ಹತ್ರ ಏನು ಸಾಕ್ಷಿಗಳು?
ಹಾಂ, ನನ್ನ ಹತ್ರ ವಿಡಿಯೋ ಇದಾವೆ, ಅವ್ರು ದುಡ್ಡು ತೊಗೊಂಡು ವಿಡಿಯೋಗಳಿದಾವೆ, ವಿಡಿಯೋಗಳನ್ನ ಕೂಡ ನಾನು ನಿಮ್ಗೆ ಕಳಿಸ್ಕೊಡ್ತೇನೆ. ವಿಡಿಯೋ ಅವರು ದುಡ್ಡು ಹಾಡಗಲೇ ಆ ಚೇರ್ ಮೇಲೆ ಕೂತ್ಕೊಂಡೆ ಊಟ ಮಾಡ್ತಾಯಿದ್ರು ಕೂಡ ದುಡ್ಡು ತೊಗೊಳ್ತಾ ಇದ್ದಾರೆ ಅವರು.
ಇದು ಲೋಕಾಯುಕ್ತರ ಗಮನಕ್ಕೆ ಇದು ತಂದಿಲ್ಲ ರೀ?
ಅಣ್ಣ, ಏನಾಗ್ತಾ ಇದ್ರಿ, ಶಾಸಕರಿಗೆ ಶಾಸಕರ ಲೆಟ್ರಕ್ಕೆ ಇಲ್ಲಿ ಕ್ಯಾರೆ ಅಂತ ಇಲ್ಲ ಅಂದರೆ ನಾವು ನೋಡ್ರಿ, ಸಂವಿಧಾನದಲ್ಲಿ ಮಾಧ್ಯಮ ಒಂದು 4ನೇ ಅಂಗ. ನಾವು ಮಾಧ್ಯಮದ ಮುಂದೆ ಯಾಕೆ ಬರ್ತೀವಿ ರೀ? ನ್ಯಾಯ ಎಲ್ಲೂ ಸಿಗ್ಲಿಲ್ಲಪ್ಪ ಅಂತಂದು ವಿಚಾರದಾಗ ನಾವು ಬಂದಿದ್ದೀವಿ ಮಾಧ್ಯಮದ ಮುಂದೆ. ಈ 4ನೇ ಅಂಗಾಗಿ ನಿಮ್ಮ ಕಡೆದಾದ ನ್ಯಾಯ ಸಿಗ್ತದೇನೋ ಅಂತಕ್ಕಂಥ ಅಪೇಕ್ಷೆ ಇಟ್ಕೊಂಡು ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಮತ್ತು ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಯಾವತ್ತೂ ಕೂಡ ಸಿಂಹಸ್ವಪ್ನಾಗಿ ನಮ್ಮ ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರು ಮಾದೇವಣ್ಣ ತಳವಾರವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕ ನಾಗೇಶಣ್ಣ ಮಾಳೆಯವರ ನೇತೃತ್ವದಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ. ಇದು ಒಂದೇ ಇಲಾಖೆ ಅಲ್ಲ, ಯಾವೇ ಇಲಾಖೆ ಅಧಿಕಾರಿಗಳು ಏನಾದರೂ ಭ್ರಷ್ಟ ರೀತಿಯಲ್ಲಿ ಕೆಲಸ ಮಾಡಿದರೆ ಅವ್ರನ್ನ ಸುಮ್ಮನೆ ಬಿಡುದಿಲ್ಲತಕ್ಕಂಥ ಎಚ್ಚರಿಕೆಯನ್ನು ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಕೊಡಲಿಕ್ಕೆ ಎಚ್ಚರಿಕೆ.
Ajit Kot, KMM Kannada news, Chikkodi.